ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಕ್ರೀಡಾ ಸ್ಪರ್ಧೆಗಳಲ್ಲಿ ಮಿಂಚಿದ ಕೈವಾರದ ಶ್ರೀ ಕೀರ್ತನ ಶಾಲೆಯ ಮಕ್ಕಳು. ವಿಜೇತ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ ಶಾಲಾ ಆಡಳಿತ ಮಂಡಳಿ. chintamani ತಾಲೂಕು ಕೈವಾರದ ಶ್ರೀ ಕೀರ್ತನ ಅಂತಾರಾಷ್ಟ್ರೀಯ ವಸತಿ ಶಾಲೆಯ ಬಾಲಕರು ಖೋಖೋ ಪಂದ್ಯಾವಳಿಯಲ್ಲಿ ಹೋಬಳಿ, ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿ ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಬಾಲಕಿಯರು ಸಹ ಖೋಖೋ ಪಂದ್ಯಾವಳಿಯಲ್ಲಿ ಹೋಬಳಿ, ತಾಲೂಕು ಮಟ್ಟದಲ್ಲಿ ಜಯಗಳಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಹಾಗೂ ಜಶ್ವಂತ್ ಎಂಬ ವಿದ್ಯಾರ್ಥಿ ತಾಲೂಕು ಮಟ್ಟದ 600 ಮೀಟರ್ ಓಟ, ಎತ್ತರ ಜಿಗಿತ, ಉದ್ದ ಜಿಗಿತದಲ್ಲಿ ಪ್ರಥಮ ಸ್ಥಾನ. ಅದೇ ರೀತಿ ಚಿರಣ್ ತೇಜ್ ಎಂಬ ವಿದ್ಯಾರ್ಥಿ ಎತ್ತರ ಜಿಗಿತ, ಉದ್ದ ಜಿಗಿತ ಹಾಗೂ ತ್ರಿಬಲ್ ಜಂಪ್ನಲ್ಲಿ ಪ್ರಥಮ ಸ್ಥಾನ ಗಳಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ಈ ಪ್ರತಿಭೆಗಳನ್ನು ಹಾಗೂ ದೈಹಿಕ ಶಿಕ್ಷಕರಾದ ಗಿರೀಶ್ ರವರನ್ನು ಶಾಲೆಯ ಚೇರ್ಮನ್ ಶ್ರೀಯುತ ವಿ ಸುಬ್ಬಣ್ಣ, ಆಡಳಿತಾಧಿಕಾರಿ ಕೆ ರಾಜಾರಾವ್ ಹಾಗೂ ಶಾಲೆಯ ಸಂಯೋಜಕರಾದ ಶರತ್ ಕುಮಾರ್ ರವರುಗಳು ಅಭಿನಂದಿಸಿದ್ದಾರೆ.
ಶ್ರೀ ಕೀರ್ತನ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ವತಿಯಿಂದ ನಮ್ಮ ಶಾಲೆಯ ಮಕ್ಕಳು ಖೋಖೋ ಪಂದ್ಯಾವಳಿಯಲ್ಲಿ ರಾಜ್ಯ ಮಟ್ಟದ ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿರ್ತಾರೆ. ಅದರಿಂದ ನಮ್ಮ ಮಕ್ಕಳಿಗೂ ಮತ್ತು PT Girish Babu ಅವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಕೈವಾರ ಕೀರ್ತನ ಇಂಟರ್ನ್ಯಾಷನಲ್ ಶಾಲೆಯ ಮಕ್ಕಳು ಪ್ರತಿ ವರ್ಷದಂತೆ ಈ ವರ್ಷವೂ ಬರೀ ಪಾಠಗಳಲ್ಲೇ ಅಲ್ಲ, ಆಟಗಳಲ್ಲೂ ಸಹ ಪ್ರತಿ ವರ್ಷವೂ ಮುಂದೆ ಇರ್ತಾರೆ. ಈ ವರ್ಷವೂ ರಾಜ್ಯ ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿ ಈ ಶಾಲೆಯ ಪತಾಕೆಯನ್ನು ಹಾರಿಸಿರ್ತಾರೆ. ಅವರಿಗೆ ಆಡಳಿತ ಮಂಡಳಿಯ ಪರವಾಗಿ ನಾನು ಕ್ರೀಡಾಪಟುಗಳಿಗೂ ಮತ್ತು ದೈಹಿಕ ಶಿಕ್ಷಕರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಈ ಮೂಲಕ.
ನನ್ನ ಹೆಸರು ಗಿರೀಶ್ ಬಾಬು ಎಚ್ ಎಂ ಅಂತ. ನಾನು chintamani ತಾಲೂಕಿನ ಕೈವಾರ ಹೋಬಳಿಯ ಕೀರ್ತನ ಶಾಲೆಯಲ್ಲಿ ದೈಹಿಕ ಶಿಕ್ಷಕರಾಗಿ ಕೆಲಸ ಮಾಡುತ್ತಿದ್ದೇನೆ. 2025-26 ಸಾಲಿನಲ್ಲಿ ನಡೆದ ಕ್ರೀಡಾಕೂಟದಲ್ಲಿ ನಮ್ಮ ಶಾಲೆಯ ಮಕ್ಕಳು ಖೋಖೋ ಅಂಡರ್ 14 ಹೋಬಳಿ, ತಾಲೂಕು, ಡಿಸ್ಟಿಕ್ಕು, ರಾಜ್ಯ ಮಟ್ಟ, ವಿಭಾಗ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಇದರಿಂದಾಗಿ ನನಗೆ ಪ್ರೋತ್ಸಾಹ ನೀಡಿದ ರಾಜ ಆಡಳಿತ ಮಂಡಳಿ ಸುಬ್ಬಯ್ಯ ಸರ್ ಅವರಿಗೂ ಧನ್ಯವಾದ ತಿಳಿಸ್ತೇನೆ.